ನಮಸ್ಕಾರ. ಕನ್ನಡ ಸಿನಿಮಾ ಹಾಡೊಂದಿದೆ, ಅದು ಅನಾಥ ಮಗುವಾದೆ ಅಂತ ಪ್ರಾರಂಭ ಆಗುತ್ತೆ. ನನಗೆ ಯಾಕೋ ಇವತ್ತು ಹಾಡು ನೆನಪಾಯ್ತು ಕಣ್ರಿ. ಅದಕ್ಕೆ ಕಾರಣ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ. ನಿಜ, ಯಡಿಯೂರಪ್ಪ ಒಂದು ರೀತಿಯಲ್ಲಿ ಇವತ್ತು ಅನಾಥ ಮಗು ಆಗಿದ್ದಾರೆ. ಅವರು ಅನಾಥ ಮಗು ಆಗುವುದಕ್ಕೆ ಕಾರಣ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ, ಹಾಗೆ ಪಟ್ಟಿ ಮಾಡ್ತಾ ಹೋಗ್ಬೋದು, ಪ್ರಧಾನಿ ನರೇಂದ್ರ ಮೋದಿ, BL Santosh ಎಲ್ಲರೂ ಸೇರಿ ಅವರನ್ನು ಅನಾಥರನ್ನಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯಡಿಯೂರಪ್ಪನವರನ್ನು ಕಳಿಸುವುದಕ್ಕೆ ಒಂದು ಬಾಗಿಲನ್ನು ತೆರೆದಿಡಲಾಗಿದೆ. ಬಾಗಿಲ ಹತ್ತಿರ ಯಡಿಯೂರಪ್ಪ ಇದ್ದಾರೆ. ಯಾವಾಗ ಅವರನ್ನು ಕಳಿಸ್ತಾರೆ ನನಗೆ ಅದು ಹೇಳೋದು ಕಷ್ಟ. ಏನಿವೆ, ಸುಮಾರು ಒಂದು ತಿಂಗಳ ಕಾಲ ಸತತ ಹೋರಾಟದ ನಂತರ ಬಹುಮಟ್ಟಿಗೆ ನಾಳೆ ಸಚಿವ ಸಂಪುಟದಲ್ಲಿ ಏನು ಖಾತೆಗಳ ಹಂಚಿಕೆ ಆಗಬೇಕಾಗಿತ್ತು, ಅದಾಗುತ್ತೆ. 25 ದಿನಗಳ ಕಾಲ ಸಚಿವ ಸಂಪುಟದ ವಿಸ್ತರಣೆಗೆ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ. ಹಾಗೆಯೇ ಖಾತೆ ಹಂಚಿಕೆಯ ಬಗ್ಗೆ ಮತ್ತೆ ಎಡರು ತೊಡರುಗಳು. ದೆಹಲಿಗೆ ಯಡಿಯೂರಪ್ಪ ಹೋದರೂ ಕೂಡ ಅವರನ್ನ ಪಕ್ಷದ ಅಧ್ಯಕ್ಷರು ನೋಡಲೇ ಇಲ್ಲ. ಬಂದ ಮಾಹಿತಿಯ ಪ್ರಕಾರ ನೀವು ಸಣ್ಣ ಪುಟ್ಟ ವಿಚಾರ ಇಟ್ಕೊಂಡು ನೀವು ಇಲ್ಲಿ ಬರಬೇಡ್ರಿ, ನೀವು ನಿಭಾಯಿಸ್ತೀವಿ ಅಂತ ಹೇಳಿದಲ್ಲ, ನಿಭಾಯಿಸಿ, ಬಹಳ ಮಹತ್ವದ ವಿಚಾರ ಏನಾದರೂ ಇದ್ದರೆ ಆಗ ಮಾತ್ರ ನಮ್ಮ ಹತ್ರ ಬನ್ನಿ ಅನ್ನುವ ಮೆಸೇಜನ್ನು ಅಮಿತ್ ಶಾ ಕೊಟ್ಟಿದ್ರಂತೆ. ಇವತ್ತು ಅರುಣ್ ಜೇಟ್ಲಿಯವರ ಅಂತ್ಯ ಸಂಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಯಡಿಯೂರಪ್ಪ ಹೋಗಿದ್ದರು. ಅದ ನಂತರ ಸುದ್ದಿಗಾರರ ಜೊತೆ ಮಾತನಾಡ್ತಾ ಅವರೊಂದು ಪ್ರಕಟಣೆ ಮಾಡಿದ್ರು. ನಾಳೆ 10 ಗಂಟೆಯ ಹೊತ್ತಿಗೆ ಖಾತೆಗಳ ಹಂಚಿಕೆಯ ಲಿಸ್ಟನ್ನು ನಾನು ರಾಜ್ಯಪಾಲರಿಗೆ ಕಳಿಸಿಕೊಡ್ತೇನೆ. That means ನಾಳೆ ಮಧ್ಯಾಹ್ನದ ಹೊತ್ತಿಗೆ ಖಾತೆಗಳ ಹಂಚಿಕೆ ಆಗತ್ತೆ. ಇನ್ನೊಂದು ಮಾತನ್ನು ಅವರು ಹೇಳಿದ್ದು, ಎಸ್, ಈ ಸಚಿವ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಗಳು ಇರ್ತಾರೆ, ಅದು ಪಕ್ಷದ ವರಿಷ್ಠರ ನಿರ್ಧಾರ. ಎಷ್ಟು ಜನ ಇರ್ತಾರೆ ನಾಳೆನೇ ಗೊತ್ತು. ಸೊ ಈ ವಿಚಾರದಲ್ಲಿಯೂ ಕೂಡ ಯಡಿಯೂರಪ್ಪ ಫೈಟ್ ಮಾಡಬದಿದ್ರು, ಯಾವುದೇ ಕಾರಣಕ್ಕೆ ನಾವು ತಮ್ಮ ಸಚಿವ ಸಂಪುಟದಲ್ಲಿ ಉಪಮುಖ್ಯಮಂತ್ರಿ ಹುದ್ದೆ ಇರಕೂಡದು ಅಂತ.
ಇವತ್ತಿನ ಅವರ ಮಾತನ್ನ ಗಮನಿಸಿದರೆ ಈ ವಿಚಾರದಲ್ಲೂ ಅವರು ಕೈ ಚೆಲ್ಲಿದಂತೆ ಕಾಣುತ್ತೆ, ಸೋತಂತೆ ಕಾಣುತ್ತೆ. ಅವರ ಅನಾಥ ಪ್ರಜ್ಞೆಗೆ ಇನ್ನಷ್ಟು ಇಂಪು ಇದರಿಂದ ದೊರಕಿದಂತೆ ಆಗಿದೆ. ಸೊ ಯಾರ್ಯಾರು ಇರ್ತಾರೆ ಅದಿನ್ನೂ ಅಂತಿಮವಾದಂತೆ ಕಾಣುತ್ತಲ್ಲ, ಆ ಕಾರಣಕ್ಕೆ ಎಷ್ಟು ಜನ ನಾಳೆ ತೀರ್ಮಾನ ಆಗುತ್ತೆ ಅನ್ನೋದು. ಸೊ ಒಕ್ಕಲಿಗ ಹೊಸ ನಾಯಕತ್ವದ ಕಾರಣಕ್ಕಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರನ್ನ ಉಪಮುಖ್ಯಮಂತ್ರಿ ಮಾಡ್ತಾರೆ ಅನ್ನೋದು ಕೇಳಿ ಬರ್ತಾ ಇದೆ. ಹಾಗೇನೆ ಗೋವಿಂದ್ ಕಾರಜೋಳ್ ಅವರು, ಅವರ ಹೆಸರು ಇದೆ. ಉಳಿದಂತೆ ರಾಮುಲು ಏನೋ ಹೇಳಿದ್ದಾರೆ, ಈಶ್ವರಪ್ಪ ಹೇಳಿದ್ದಾರೆ. ಸೊ ಸಂಜೆಯ ಹೊತ್ತಿಗೆ ಇದಕ್ಕಿದ್ದಾಗೆ ಲಕ್ಷ್ಮಣ ಸವದಿಯವರು ಉಪಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಮಾತು ಕೇಳ್ತಿದೆ. ಸೊ ಇದನ್ನೆಲ್ಲ ಗಮನಿಸಿದರೆ ಭಾರತೀಯ ಜನತಾ ಪಕ್ಷದ ನಾಯಕತ್ವ ರಾಜ್ಯದಲ್ಲಿ ಹೊಸ ನಾಯಕತ್ವ ಎಮರ್ಜ್ ಆಗೋದಕ್ಕೆ ಒಂದು ಅವಕಾಶವನ್ನ, ವೇದಿಕೆಯನ್ನ ಕಲ್ಪಿಸ್ತಾ ಇದೆ. ಯಾರು ಉಪಮುಖ್ಯಮಂತ್ರಿಯಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರೆ ಅವರು ನಂತರ ಮುಖ್ಯಮಂತ್ರಿಯ ಸ್ಥಾನಕ್ಕೆ, ಹುದ್ದೆಗೆ ಕಾಂಪಿಟೇಟರ್ ಆಗ್ತಾರೆ. ಆದರೆ ಈ ಹಂತದಲ್ಲಿ ಪಕ್ಷದ ಹಿರಿಯ ನಾಯಕ ಮಾಜಿ ಉಪಮುಖ್ಯಮಂತ್ರಿ ಅಶೋಕ್ ಸೈಡ್ ಲೈನ್ ಆದಾಗ ಕಾಣ್ತಾ ಇದೆ. ಅಂದ್ರೆ ಒಕ್ಕಲಿಗರ ನಾಯಕತ್ವದಲ್ಲಿ ಬದಲಾವಣೆ ಆಗಬೇಕು ಅಂತ ಬಿಜೆಪಿ ವರಿಷ್ಠರು ಬಯಸಿದಂತೆ ಕಾಣುತ್ತೆ. ಸೊ ಒಂದು ಪ್ರಬಲ ನಾಯಕತ್ವ ಬೇಕು, ಆ ಪ್ರಬಲ ನಾಯಕತ್ವವನ್ನು ನಾವು ಅಶ್ವಥ್ ನಾರಾಯಣ ಅವರಲ್ಲಿ ನೋಡ್ಬೋದು ಅಂತ. ಇನ್ನು ಉಳಿದಂತೆ ಗೋವಿಂದ ಕಾರಜೋಳ ಪಾಪ ಹಸುವಿನಂತ ವ್ಯಕ್ತಿ ಕಂಡ್ರಿ ಅವರು. ಅವರು ಹಿಂದೆ ಬಂದರೆ ಒದೆಯಲಾರೆ, ಮುಂದೆ ಬಂದರೆ ಇರಿಯಲಾರೆ. ಯಡಿಯೂರಪ್ಪನವರು ಚೆನ್ನಾಗಿದ್ದಾರೆ, ನಿಷ್ಠ ರಾಜಕಾರಣಿ, ಅವರಿಗೆ ಒಲ್ದಿರ್ಬೋದು. ಅದು ರಾಜಕೀಯವಾಗಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಬಿಜೆಪಿಗೆ ಎಷ್ಟು ಲಾಭ ಕೊಡುತ್ತೆ ಅಂತ ಹೇಳುವುದು ಕಷ್ಟ. ಇನ್ನು ಈಶ್ವರಪ್ಪರ ಪ್ರಶ್ನೆ, ಎಸ್, ಈಶ್ವರಪ್ಪರ ಹೆಸರು ಬರ್ತಾ ಇದೆ, ಹೋಗ್ತಾ ಇದೆ ಮಾಧ್ಯಮಗಳಲ್ಲಿ. ಅಂತಿಮವಾಗಿ ಬಿಜೆಪಿ ನಾಯಕತ್ವ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋ ಬಹಳ ಮುಖ್ಯ, ಅದು ನೋಡಬೇಕಾಗಿದೆ. ಒಂದಂತೂ ನಿಜ, ಬಿಜೆಪಿ ವರಿಷ್ಠರು ರಾಜ್ಯ ನಾಯಕತ್ವ, ಹೊಸ ನಾಯಕತ್ವದ ಹುಡುಕಾಟದಲ್ಲಿ ತೊಡಗಿದ್ದಾರೆ ಅಂತ. ಅದರಂತೆ ರಾಜಕೀಯವಾಗಿ ನೀವು ನೋಡೋದಾದ್ರೆ SBL Santosh ಏನಿದ್ದಾರೆ ಅವರ ಮಾತು ನಡೀತಾ ಇದೆ. ಯಡಿಯೂರಪ್ಪ ಅವರನ್ನ ನಿಯಂತ್ರಣದಲ್ಲಿ ಇಡಲಾಗಿದೆ, ಆ ಕಾರಣಕ್ಕೆ ಅವರು ಚಡಪಡಿಸ್ತಾ ಇದ್ದಾರೆ. ಇವತ್ತು ಯಾವುದೋ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಬಂದ ವರದಿ ಪ್ರಕಾರ ನಾನು ಬೇಕಾದ್ರೆ ರಾಜೀನಾಮೆ ಕೊಟ್ಕೊಡ್ತೀನಿ, ಇಲೆಕ್ಷನ್ಗೆ ಹೋಗಿ ಅಂತ ಯಡಿಯೂರಪ್ಪ ಹೇಳಿದ್ರು ಅಂತ. ಹೇಳಿದ್ರು ಬಿಟ್ಟರು ಈ ಸುದ್ದಿ ಸತ್ಯವೋ ಸುಳ್ಳು ಅನ್ನೋದು ಒಂದು ಭಾಗ. ಆದರೆ ಯಡಿಯೂರಪ್ಪನವರು ಅಂಥ ಒಂದು ಮನಸ್ಥಿತಿಗೆ ಬಂದಿರುವ ಎಲ್ಲ ಸಾಧ್ಯತೆ ಇದೆ. ಬೇಡರಿ ಬಿಟ್ಟು ಹೋಗ್ತೀನಿ ಅಂತ ಹೆದರಿಸೋದಲ್ಲ, ಅವ್ರಿಗೆ ಗೊತ್ತಿದೆ, ಅವರು he knows that. ಈ ವಯಸ್ಸಿನಲ್ಲೂ ಅವರು yes he can play his game, I am going out, ಹೋಗ್ತೇನೆ ರೀ, ಏನ್ರಿ ಮಾಡ್ತೀನಿ. ಅದೊಂದು ರೀತಿಯ ಒತ್ತಡದ ತಂತ್ರ ಆಗಿರಬಹುದು. ಆದರೆ ಮೈತ್ರಿ ಸರ್ಕಾರವನ್ನು ಕೆಡವುವ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗಿದ್ದ ಆ ಒಂದು ಎನರ್ಜಿ ಇನ್ನೊಂದು ಈಗ ಕಾಣ್ತಾ ಇಲ್ಲ. ಯಾಕೆಂದ್ರೆ ಅವರ ಕೈ ಕಾಲುಗಳನ್ನು ಕಟ್ಟಿ ಹಾಕಲಾಗಿದೆ. ಕಟ್ಟಿ ಹಾಕಿದ್ದೇ ಬಿಜೆಪಿ ವರಿಷ್ಠರು ಅಮಿತ್ ಶಾ.
ಅವರಿಗೆ ಯಡಿಯೂರಪ್ಪನ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಅಂತ ನನಗೆ ಅನಿಸಲ್ಲ. ಅಥವಾ ಯಡಿಯೂರಪ್ಪನವ್ರಿಗೆ 76 ವರ್ಷ ಆಗಿದೆ, ಇನ್ನು ಎಷ್ಟು ಕಾಲ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸೋದು? ಸೊ ಹೊಸ ನಾಯಕತ್ವ ಬೇಕು ಅನ್ನೋ ಚಿಂತನೆ ಕೂಡ ಇರಬಹುದು. ಸೊ ಆದರೆ ರಾಜ್ಯದ ಇಡೀ ರಾಜಕೀಯ ಪರಿಸ್ಥಿತಿಯನ್ನ ಗಮನಿಸಿದ್ರೆ ಇವತ್ತೊಂದು ಮಾತನ್ನ ಯಡಿಯೂರಪ್ಪ ದೆಹಲಿಯಲ್ಲಿ ಹೇಳಿದ್ರು, ಅದು ಬಹಳ ಮುಖ್ಯ ಅಂತ ನಾನು. ಬಿಜೆಪಿಯಲ್ಲಿ ಗೊಂದಲ ಇಲ್ಲ, ಗೊಂದಲ ಇರೋದು ಕಾಂಗ್ರೆಸ್ ಮತ್ತು JDSನಲ್ಲಿ. ಅನುಮಾನನೇ ಬೇಕಾಗಿಲ್ಲ. ದೇವೇಗೌಡರ ಫ್ಯಾಮಿಲಿ ಮತ್ತು ಸಿದ್ದರಾಮಯ್ಯನವರ ಫೈಟ್ ಏನಿದೆ, ವೈಯಕ್ತಿಕ ನೆಲೆಗಟ್ಟಿನ ಫೈಟ್, ಅದು ಇಡೀ ಕರ್ನಾಟಕದಲ್ಲಿ ಬಿಜೆಪಿ ವಿರೋಧಿ ರಾಜಕಾರಣವನ್ನು ಮುಳುಗಿಸ್ತಾ ಇದೆ. ಇವ್ರ ಮೇಲೆ ಯಾರೂ ನಂಬಿಕೆ ಬರಲ್ಲ. ಈ ಬಿಜೆಪಿಯ ಒಳಜಗಳದಿಂದ ಬೇಸರಗೊಂಡವರು ಕೂಡ ಮತ್ತೆ ಕಾಂಗ್ರೆಸ್ ಕಡೆ ಬರಲ್ಲ. ಸಾಕಪ್ಪ ಇದು ಸಾವಾಸ, ನಮಗೆ ಈ ಸಾವಾಸ ಬೇಕಾಗೇ ಇಲ್ಲ, ಸುಮ್ಮನೆ ಮುಚ್ಕೊಂಡು ಇದ್ದಲ್ಲಿ ಇರೋದು ಒಳ್ಳೇದು ಅನ್ನೋ ಮನಸ್ಥಿತಿ. ಅಂದ್ರೆ ಕಾಂಗ್ರೆಸ್ ಮತ್ತು JDSಗೆ ಇನ್ನೊಂದು ಬಾಗಿಲು ತೆರೆಯಬಹುದೇನೋ ಅನ್ನುವ ಸ್ಥಿತಿಯಲ್ಲಿ ಆ ತೆರೆಯುವ ಅವಕಾಶವನ್ನ ತಪ್ಪಿಸಿಕೊಳ್ಳುವಂತೆ ಮಾಡಿದ್ದು ದೇವೇಗೌಡರು, ಕುಮಾರಸ್ವಾಮಿ ಹಾಗೂ ಸಿದ್ದರಾಮಯ್ಯ. ಅದರ ಅಗತ್ಯನೇ ಇರಲಿಲ್ಲ. ಈಗ ಪೋಸ್ಟ್ ಮಾಡ್ಕೊಂಡು ಕುತ್ಕೊಂಡು ಏನ್ರಿ ಪ್ರಯೋಜನ ಇದೆ? ನಿಮ್ಮ ಹತ್ರ ಸರ್ಕಾರ ಉಳಿಸ್ಕೊಳಕ್ಕಾಗಿಲ್ಲ, ಬಿಜೆಪಿ ಅವ್ರು ಮಾಡಿದ್ರು. ಮುಂದೆ ಪಕ್ಷ ಕಟ್ಟೋದ್ರ ಬಗ್ಗೆ ಅಥವಾ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರೋ ಬಗ್ಗೆ, ಬಿಜೆಪಿ ರಾಜಕಾರಣವನ್ನು ಬೆಳೆಸೋ ಬಗ್ಗೆ ಆಲೋಚನೆ ಮಾಡೋದು ಬಿಟ್ಬಿಟ್ಟು ತೌಡು ಕುಟ್ಟೋ ಕೆಲಸ ಮಾಡ್ತಿದ್ದೀರಿ. ಒಬ್ಬೊಬ್ಬರನ್ನ ಟೀಕೆ ಮಾಡ್ಕೊಂಡು ವೈಯಕ್ತಿಕ ನಿಂದನೆ ಮಾಡಿ, ನೀನೇನು ಮಾಡಿದಿ ಗೊತ್ತಾ, ನಾನು ಮಾಡಿದ್ದೀನಿ ಅಂತ. ದೇವೇಗೌಡರು ನನ್ನ ಮಗ ಪ್ರತಿ ದಿವಸ ಕಣ್ಣೀರು ಹಾಕ್ತಿದ್ದ ಮುಖ್ಯಮಂತ್ರಿ ಆದಾಗ. ಇವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಿತ್ತು ಕಣ್ರಿ. JDS ಮತ್ತು ಕಾಂಗ್ರೆಸ್ ಒಬ್ಬರ ತಲೆಯ ಮೇಲೆ ಇನ್ನೊಬ್ಬರು ಚಪ್ಪಡಿ ಕಲ್ಲನ್ನು ಎಳೆದಿದ್ದಾರೆ. ಅದು ಕೇವಲ ಅವ್ರ ತಲೆ ಮೇಲೆ ಹಾಕಿಕೊಂಡ ಚಪ್ಪಡಿ ಕಲ್ಲು ಅಲ್ಲ, ಅದು ಕರ್ನಾಟಕದ ಬಿಜೆಪಿ ವಿರೋಧಿ ರಾಜಕಾರಣದ ಮೇಲೆ ಹಾಕಿರೋ ಚಪ್ಪಡಿ ಕಲ್ಲು. ದುರಹಂಕಾರ, ವೈಯಕ್ತಿಕ ಸ್ವಾರ್ಥ. ಅಲ್ಲ ರೀ, ಪ್ರತಿದಿನ ಕಣ್ಣೀರು ಹಾಕ್ದ ಅಂತ ದೇವೇಗೌಡರು ಹೇಳ್ದಲ್ಲ ಕುಮಾರ್, ಯಾಕೆ ಕಣ್ಣೀರು ಹಾಕ್ಬೇಕಿತ್ತು? ಅಧಿಕಾರ ಬಿಟ್ಟು ಹೋಗ್ಬೇಕಾಗಿತ್ತು. ಕಣ್ಣೀರು ಹಾಕ್ತಾ ಕಣ್ಣೀರು ಹಾಕ್ತಾ ಅಂತ ಮತ್ತೆ ಕಣ್ಣೀರು ಹಾಕ್ತಿರಲ್ಲ ನೀವು. ಅಟ್ಲೀಸ್ಟ್ ಯಾರಿಗೆ ಮೋಸ ಮಾಡೋದಕ್ಕೆ ಮಾಡ್ತಿದ್ದೀರಿ ನೀವು? ಕಣ್ಣೀರು ಹಾಕುವ ಪ್ರಶ್ನೆ. ನನ್ನ ಮಗ ಪ್ರತಿದಿನ ಕಣ್ಣೀರು ಹಾಕಿ, ಎಲ್ಲ ಲಕ್ಷಾಂತರ ಜನ ಈ ದೇಶದಲ್ಲಿ ಕಣ್ಣೀರು ಹಾಕ್ತಾರೆ ಕಣ್ರಿ. ಕುಮಾರಸ್ವಾಮಿ ಒಬ್ಬನೇ ಅಲ್ಲ, ಊಟಕ್ಕಿಲ್ದವ್ರು ಕಣ್ಣೀರು ಹಾಕ್ತಾರೆ, ವಸತಿ ಕಳ್ಕೊಂಡವ್ರು ಕಣ್ಣೀರು ಹಾಕ್ತಾರೆ, ಪ್ರವಾಹ ಕಳ್ಕೊಂಡವ್ರು ಕಣ್ಣೀರು ಹಾಕ್ತಾರೆ, ಮನೆಯಲ್ಲಿ ಒಲೆ ಹೊಚ್ಚೋದಕ್ಕೆ ದುಡ್ಡಿಲ್ದಿದ್ದವ್ರು ಕಣ್ಣೀರು ಹಾಕ್ತಾರೆ. ಕೋಟ್ಯಾಂತರ ಜನ ಕಣ್ಣೀರಿನಲ್ಲೇ ಬದುಕ್ತಾರೆ. ಅವ್ರ ಕಣ್ಣೀರಿಗೆ ಒಂದು ಬೆಲೆ, ನಿಮ್ಮ ಕಣ್ಣೀರಿಗೆ ಒಂದು ಬೆಲೆನೋ? ಕಣ್ಣೀರ್ ಬಗ್ಗೆ ಮಾತನಾಡಬಹುದು ದೇವೇಗೌಡರೇ, ನೀವು ಹಿರಿಯರು.
ಇನ್ನು ಸಿದ್ದರಾಮಯ್ಯನವ್ರ ಮಾತು ಇದು ಬಹಳ ಸ್ಪಷ್ಟವಾಗಿ ಇಡೀ ಸಿದ್ದರಾಮಯ್ಯನವರ ಮಾತಿನ ಇಂಗಿತ ಏನು ಅಂದ್ರೆ, ನನ್ನನ್ನು ಅವರು ಮುಖ್ಯಮಂತ್ರಿ ಮಾಡಿಲ್ಲ, ಆ ದ್ವೇಷ ಮರಿಲಾರೆ, ಇಷ್ಟೇ. ನಂತರ ಅಧಿಕಾರ ಬಂದ್ಮೇಲೆ ನನ್ನ ಮಾತು ಕೇಳಿಲ್ಲ, ಇದೆಲ್ಲ ಮುಂದಿನ ತೇಪೆ ಹಚ್ಚುವ ಕೆಲಸಗಳು. ಬಟ್ ಅದರ ಮೂಲ ಇರುವುದು JDSನಲ್ಲಿ ಇದ್ದಾಗ ಅವರಿಗೆ ಅನ್ಯಾಯ ಆಗಿದೆ, ಸರಿ. ಅವರು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು, ಸರಿ, ಮಾಡಿಲ್ಲ, ನಿಜ. ಸೊ ಮುಗೀತಲ್ವ? ಈಗ ಅದ್ರ ಇಟ್ಕೊಂಡು ಉಜ್ಜಿದ್ರೆ ಏನು ಬರುತ್ತೆ? ಮತ್ತೆ ಹಿಡ್ಕೊಂಡು ಅದನ್ನೇ ಯಾಕೆ ಬೀಸ್ತೀರಿ ಹಿಡ್ಕೊಂಡು? ಅದರಿಂದ ಬೀರುವ ರಾಜಕೀಯ ಪರಿಣಾಮ ಏನು? ಪಕ್ಷದ ಮೇಲೆ ಏನಾಗುತ್ತೆ? ಕಾಂಗ್ರೆಸ್ ಸ್ಥಿತಿ ಏನಾಗುತ್ತೆ? ಸಿದ್ದರಾಮಯ್ಯವರು ಯೋಚನೆ ಮಾಡಿದಂತೆ ಕಾಣ್ತಾ ಇಲ್ಲ. ಸೊ ಆದ್ರಿಂದ ಇಡೀ ಕರ್ನಾಟಕದ ರಾಜಕಾರಣ ವೈಯಕ್ತಿಕ ಮತ್ತು ಸ್ವಾರ್ಥ ರಾಜಕಾರಣದಿಂದ ನಲುಗ್ತಾ ಇದೆ. ಇದು ಮತ್ತೆ ಯಾವತ್ತು ಸರಿಯಾಗುತ್ತೆ ನನಗೆ ಗೊತ್ತಿಲ್ಲ. ಈಗ ನಾಳೆ ಖಾತೆ ಹಂಚಿಕೆ ಆದ ಮೇಲೆ ಬಿಜೆಪಿ ಒಳಗಿನ ತುಮುಲ, ಒಳಗಿನ ಜಗಳ ಇನ್ನೊಂದು ನಿಲ್ಲುತ್ತೆ ಅನ್ನುವ ನಂಬಿಕೆ ಕೂಡ ನನಗೆ ಇಲ್ಲ. ಯಾಕೆಂದರೆ ಇದು ಅಧಿಕಾರ ಕೇಂದ್ರಿತ ರಾಜಕಾರಣ. ಇನ್ನೊಂದು ಗುಂಪು ರೆಡಿ ಆಗುತ್ತೆ, ಯಡಿಯೂರಪ್ಪನವ್ರು ಕಾಲೆಳೆಯೋದಕ್ಕೆ ರೆಡಿ ಆಗ್ತಾರೆ, ಮತ್ತೆ ಬೇಕಾದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತಾರೆ. ಯಾವ ತತ್ವ ಸಿದ್ಧಾಂತನೂ ಇಲ್ಲದಿರುವ ಸ್ಥಿತಿ ಅದು. ಒಂದು ಕಾಲದಲ್ಲಿ ಬಿಜೆಪಿಗೆ ಒಂದು ತತ್ವ ಸಿದ್ಧಾಂತ ಇತ್ತು ಅಂತ ನಂಬುದವ್ ನಾನು. ಎಗ್ರಿ ಆರ್ ಡಿಸ್ಎಗ್ರಿ, ಬಿಜೆಪಿಗೆ ಒಂದು ತತ್ವ ಇದೆ, ಕಾಂಗ್ರೆಸ್ಗೆ ಇಲ್ಲ ಅಂತ ಬಹಳಷ್ಟು ಜನ ನಂಬಿದ್ರು. ಅವರ ತತ್ವವನ್ನು ಒಪ್ಪದಿರುವವರು ಕೂಡ ಅವರ ತತ್ವದ ಬದ್ಧತೆಯನ್ನು ಕ್ವಶನ್ ಮಾಡ್ತಿರ್ಲಿಲ್ಲ. ಆದರೆ ಇವತ್ತು ಬಿಜೆಪಿ ಕೂಡ ಕಾಂಗ್ರೆಸ್ ಪಕ್ಷಕ್ಕಿಂತ ಹೀನಾಯ ಸ್ಥಿತಿ ತಲುಪಿದೆ. ಏನಕ್ಕೇನ ಪ್ರಕಾರೇಣ ಅಧಿಕಾರ ಹಿಡ್ಕಬೇಕು, ಕಾಸು ಮಾಡಬೇಕು, ಈ ಸ್ಥಿತಿಗೆ ರಾಜಕಾರಣ ಬಂದು ತಲುಪಿದೆ. ಬಿಜೆಪಿ ಅವರು ತತ್ವ ಸಿದ್ಧಾಂತದ ಮೇಲಿದ್ದರೆ ಬಿಜೆಪಿ ವಿರೋಧಿಗಳು ಅವ್ರ ಜೊತೆ ಫೈಟ್ ಮಾಡ್ಬೋದಾಗಿತ್ತು. ಬಿಜೆಪಿಯು ಕಾಂಗ್ರೆಸ್ ರೀತಿ ಆದರೆ ಆವಾಗ ತತ್ವ ಸಿದ್ಧಾಂತವಿಲ್ಲದ ರಾಜಕೀಯ ಪಕ್ಷಗಳೇನಿವೆ ಅವರ ನಡುವಿನ ಫೈಟ್, ಜನರಿಗೆ ಆವಾಗ ಯಾರ ಕಡೆ ಬೆಂಬಲ ನೀಡಬೇಕು, ನಿಂತ್ಕೋಬೇಕು ಗೊತ್ತಾಗಲ್ಲ. ಎನಿವೆ ನೋಡೋಣ ನಾಳೆ ಏನಾಗುತ್ತೆ ಅಂತ. ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ನಮಸ್ಕಾರ, ಎಲ್ಲರಿಗೂ ಶುಭರಾತ್ರಿ.